ಸ್ನೇಹಿತರೆ, ನಾನು ಹನುಮಂತ ಅಂಕುಶ್. ಇವತ್ತಿನ ವಿಡಿಯೋ ವಿಷಯ KSRTC ಸಂಸ್ಥೆಯಲ್ಲಿ ಇತ್ತೀಚೆಗಿನ ಹೊರಡಿಸಿದ ಸುತ್ತೋಲೆಗಳು, ಸಾರಿಗೆ ಸುದ್ದಿಗಳು ಮತ್ತು ಬೇಡಿಕೆಗಳ ಕುರಿತು ಮಾತಾಡಿದ ಕಾರ್ಮಿಕರ ವಿಡಿಯೋ ಬಗ್ಗೆ ಚರ್ಚಿಸೋಣ. 2023, 2024ನೇ ಸಾಲಿನ ಗಳಿಕೆ ರಜೆ ನಗದೀಕರಣಕ್ಕಾಗಿ ಕೇಂದ್ರ ಕಚೇರಿ ಬೆಂಗಳೂರು ಇವರು ಆದೇಶ ಹೊರಡಿಸಿದ್ದಾರೆ. ಪಿಎಫ್ ಮತ್ತು ಸ್ವಇಚ್ಛಾ ಪಿಎಫ್ ಚಂದಾದಾರರಿಗೆ 8.25%ರಂತೆ ಬಡ್ಡಿ ಆಕರಿಸಲು ಕೇಂದ್ರ ಕಚೇರಿ ಭವಿಷ್ಯ ನಿಧಿ ನ್ಯಾಸ ಮಂಡಳಿಯವರು ಆದೇಶವನ್ನು ಹೊರಡಿಸಿದ್ದಾರೆ. ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡುಗಳಲ್ಲಿ ಪಿಂಚಣಿ ಹೆಚ್ಚಿಸಲು ನಿವೃತ್ತಿ ಸಿಬ್ಬಂದಿ ಪ್ರತಿಭಟನೆ ರ್ಯಾಲಿ ಮಾಡಿದ್ದಾರೆ. ಕೇಂದ್ರ ಕಚೇರಿ ಬೆಂಗಳೂರು ಅವರು ಪತ್ರ ದಿನಾಂಕ 13-3-25-25ರಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ SC ST ಅಧಿಕಾರಿಗಳು ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಿಗೆ ಕುಂದುಕೊರತೆ ಸಭೆ ತ್ರೈಮಾಸಿಕವಾಗಿ ಎಲ್ಲ ವಿಭಾಗಗಳಲ್ಲಿ ನಡೆಯುತ್ತದೆ. ಹಿರಿಯ ವಿಭಾಗ ನಿಯಂತ್ರಣಾಧಿಕಾರಿ, ಕಾರ್ಯ ವ್ಯವಸ್ಥಾಪಕರು, ಪ್ರಾದೇಶಿಕ ಕಾರ್ಯಾಗಾರ ಇವರಿಗೆ ಚೀಫ್ ಲೇಬರ್ ವೆಲ್ಫೇರ್ ಆಫೀಸರು ಪತ್ರ ಬರೆದು ಶ್ರೀ ರವೀಂದ್ರ ಮತ್ತು ಅವರ ಸಂಘದ ಗುರುತಿಸಲ್ಪಟ್ಟ ಪದಾಧಿಕಾರಿಗಳೊಂದಿಗೆ ಅವಶ್ಯಕತೆ ಅನುಸಾರವಾಗಿ ತ್ರೈಮಾಸಿಕ ಸಭೆಯನ್ನು ನಡೆಸಲು ಪತ್ರವನ್ನು ಬರೆದಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸಾರಿಗೆ ನೌಕರನು ದಿನಾಂಕ 1-1-2024ರಿಂದ ವೇತನ ಪರಿಷ್ಕರಣೆ ಬರಬೇಕಾಗಿದೆ ಮತ್ತು 30 ತಿಂಗಳು 38 ತಿಂಗಳು ಬಾಕಿ ಬರಬೇಕಾಗಿದೆ. ಈ ಎಲ್ಲ ಸಂಘಟನೆ ಒಗ್ಗಟ್ಟಿಗೆ ಹೋಗಿ ಸರ್ಕಾರಕ್ಕೆ ಮನವಿ ಇವರ ಬೇಡಿಕೆಗಳನ್ನು ಈಡೇರಿಸಲು ಮಾತಾಡಿದ್ದಾರೆ. ಆ ವಿಡಿಯೋವನ್ನು ನೋಡೋಣ.
ನಮಸ್ಕಾರ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಲ್ಲಿ ಬರುವಂಥ ವಿಷಯ ಏನಪ್ಪ ಅಂತಂದರೆ, ಏನು ನಾವೆಲ್ಲ ಬಜೆಟ್, ಕರ್ನಾಟಕ ರಾಜ್ಯದ ಬಜೆಟ್ ಮೇಲೆ ನಿರೀಕ್ಷೆ ಇಟ್ಟಿದ್ವಿ. ಆ ಬಜೆಟ್ನಲ್ಲಿ ಸಾರಿಗೆ ಸಿಬ್ಬಂದಿಗಳಿಗೆ ವೇತನ ಪರಿಷ್ಕರಣೆ ವಿಷಯದಲ್ಲಿ ಒಂದು ದೊಡ್ಡ ಬಂಪರ್ ಬಹುಮಾನನೇ ಬರುತ್ತೆ ಎಂಬುದಾಗಿ ಒಂದು ಸಂಘಟನೆಗಳು ಹೇಳಿದ್ದು. ಅದಕ್ಕಾಗಿ ನಾವೆಲ್ಲರೂ ಬಹಳವಾಗಿ ಕಾತುರದಿಂದ ಕಾಯ್ತಾ ಇದ್ವಿ. ಆದರೆ ಬಂಪರ್ ಬಹುಮಾನ ಬರಲಿಲ್ಲ, ಬಂದಿದ್ದು ಕೇವಲ ನಿರಾಶೆನೆ. ಆದರೆ ನಾವು ಸ್ವಲ್ಪ ಹಿಂದೆ ಹೋಗಬೇಕಾಗ್ತದೆ 2020ರ ವೇತನ ಪರಿಷ್ಕರಣೆಗೆ. 1-1-2020ರ ವೇತನ ಪರಿಷ್ಕರಣೆ ವಿಷಯದಲ್ಲಿ ಎಲ್ಲರ ಕಾರ್ಮಿಕರ ಮುಂದೆ ಇರುವಂಥ ಘಟನೆಗಳು ಇನ್ನೂ ಮಾಸಿ ಹೋಗಿಲ್ಲ. ಅಲ್ಲಿ ನಡೆದಂಥ ಅನೇಕ ಒಂದು ಬಲಿದಾನಗಳು, ತ್ಯಾಗಗಳು ನಾವು ಗಮನಿಸಿದ್ರೆ 38 ತಿಂಗಳಲ್ಲಿ ಅನೇಕ ದೊಡ್ಡ ಘಟನೆಗಳೇ ನಡೆದವು. ಆದರೆ 38 ತಿಂಗಳ ನಂತರದಲ್ಲಿ ಪಡೆದಿರುವಂಥದ್ದು ಏನಪ್ಪಾ ಅಂತಂದರೆ ಕೇವಲ 15% ಕಳೆದುಕೊಂಡಿದ್ದೇ ಜಾಸ್ತಿ. ಅದಲ್ಲದೆ 2024ರ ವೇತನ ಪರಿಷ್ಕರಣೆಯಲ್ಲಿ 15 ತಿಂಗಳು ಕಾಲಗಳಿತ್ತು. ಹಿಂದಿನ 38 ತಿಂಗಳು ಅರೆಸ್ಟನ್ನು ನಾವು ಕೇಳೋಕ್ಕಾಗ್ತಿಲ್ಲ. ಈಗ 15 ತಿಂಗಳು ದಾಟಿ ಹೋಗ್ತಿದೆ. ಆದರೆ ಆಡಳಿತ ವರ್ಗ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಕೇವಲ ಮಾತಿನಿಂದಲೇ ಮಾತ್ರ ಭರವಸೆ ಕೊಡ್ತಾ ಇದ್ದೇವೆ ಹೊರತು ಕಾರ್ಯರೂಪದಲ್ಲಿ ಬರ್ತಾ ಇಲ್ಲ. ಇದಕ್ಕೆ ಒಂದೇ ಒಂದು ಕಾರಣ ಏನಪ್ಪ ಅಂದ್ರೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳಲ್ಲಿ ಐಕ್ಯತೆ ಇಲ್ಲ, ಸಂಘಟನೆಗಳಲ್ಲಿ ಒಗ್ಗಟ್ಟಿಲ್ಲ. ಈ ಒಂದೇ ಒಂದು ವಿಷಯಕ್ಕಾಗಿ ಎಲ್ಲವೂ ಇಲ್ಲಿವರೆಗೂ ನಡೆದಿದ್ದು ಕೇವಲ ಏನಪ್ಪಾ ಅಂತಂದ್ರೆ ನಮ್ಮ ಮುಂದೆ ಕಾಣ್ತಾ ಇರೋದು ಕೇವಲ ನಿರಾಶೆ, ಕೇವಲ ಸೋಲುಗಳು, ಕೇವಲ ಅನೇಕ ಬಲಿದಾನಗಳು ಮಾತ್ರ ಅಂತ ಹೇಳೋದಕ್ಕೆ ಇಷ್ಟ ನಾನು ಪಡ್ತೇನೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಕಾರ್ಮಿಕ ಸಂಘಟನೆಗಳ ಮುಂದೆ ಸ್ಟ್ಯಾಂಡ್ ಅಂತ ಅಂತಾರಲ್ಲ, ಅವರು ಇದಕ್ಕೆ ಮುಖ್ಯ ಕಾರಣ. ಒಂದು ಮಾತು ಎಲ್ಲ ಪ್ರಮುಖ ಸಂಘಟನೆಯ ಮುಖಂಡಗಳಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ಏನು ನೀವು ಸರ್ಕಾರ ಮುಂದೆ ಮಾತಾಡಕ್ಕೆ ಹೋಗ್ತಾ ಇದ್ದೀರಿ? ಮಾತಾಡಕ್ಕೆ ಹೋಗುವಂಥ ಪ್ರಮುಖ ಸಂಘಟನೆಗಳು ಯಾವಪ್ಪ ಅಂದ್ರೆ ಜಂಟಿ ಕ್ರಿಯಾ ಸಮಿತಿ ಅನಂತ ಸುಬ್ಬರಾವ್ ನೇತೃತ್ವದ, ಇನ್ನೊಂದು ಸಮಾನ ಮನಸ್ಕರ ವೇದಿಕೆ ಚಂದ್ರದಿದೆ. ನೀವು ಬಹಳ ಇಬ್ಬರು ಫ್ರಂಟ್ ಲೈನಲ್ಲಿ ಇದ್ದೀರಿ. ಇನ್ನು ಮೂರನೇ ಭಾಗದಲ್ಲಿ ಸಮಾನ ಮನಸ್ಕರ ವೇದಿಕೆ ಆದ ನಂತರದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಣಾ ವೇದಿಕೆ ಸಂಘಟನೆ ಹೊಂದಿದೆ. ನಾಲ್ಕು ನಿಗಮಗಳ ಜಂಟಿ ಸಂಘಟನೆಗಳ ಒಕ್ಕೂಟ ಅಂತ ಹೊಂದಿದೆ. ಲೆಕ್ಕ ಮೇಲ್ವಿಚಾರಕರು ಹಾಗೂ ಅಧೀಕ್ಷಕರ ಸಂಘಟನೆ ಹೊಂದಿದೆ. ಎಲ್ಲ ಸಂಘಟನೆಗಳು ತಮ್ಮ ಸಂಘಟನೆಯ ಸಿದ್ಧಾಂತದ ಅಡಿಯಲ್ಲಿ ಸರ್ಕಾರ ಮತ್ತು ಆಡಳಿತ ಮಂಡಳಿಗೆ ಕಾರ್ಮಿಕರಿಗಾಗಿ ಬರುವಂಥ ಸವಲತ್ತು ವಿಷಯದಲ್ಲಿ ತನ್ನದೇ ಆದಂಥ ಅಭಿಪ್ರಾಯ ವ್ಯಕ್ತಪಡಿಸಿ ಪತ್ರವ್ಯವಹಾರ ಮಾಡ್ತಾ ಇದ್ದಾರೆ, ಭೇಟಿ ಆಗ್ತಾ ಇದ್ದಾರೆ, ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದರೆ ಒಂದೇ ಒಂದು ನನ್ನ ಪ್ರಶ್ನೆ ಏನಪ್ಪ ಅಂದ್ರೆ, ನೀವೆಲ್ಲರೂ ಯಾಕೆ ಒಂದಾಗಲ್ಲ? ನನ್ನ ಪ್ರಶ್ನೆ, ನೀವೆಲ್ಲರೂ ಯಾಕೆ ಒಂದಾಗಲ್ಲ? ಒಂದಾಗಿ ಯಾಕೆ ಒಂದು ನಿರ್ಧಾರ ತೆಗೆದುಕೊಂಡ್ಬಿಟ್ಟು ಆ ಒಂದೇ ಒಂದು ನಿರ್ಧಾರ ಸರ್ಕಾರ ಮುಂದಾಗಲಿ ಮ್ಯಾನೇಜ್ಮೆಂಟ್ ಮುಂದಾಗಲಿ ಹೋಗಲ್ಲ? ನಾನು ಈ ವಿಡಿಯೋ ಮುಖಾಂತರ ಎಲ್ಲ ಸಂಘಟನೆ ಪ್ರಮುಖರಲ್ಲಿ ವಿನಂತಿಸುವ ಒಂದೇ ಒಂದು ವಿಷಯ ಏನಪ್ಪ ಅಂತಂದ್ರೆ, ನೀವು ಯಾರು ಎಲ್ಲ ಸಂಘಟನೆಗಳು ನಿಮ್ಮ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳು ಬಿಡ್ರಿ. ಜೊತೆಗೆ ನಾನೇ ಮಾಡಿಸ್ಬಿಡ್ತೀನಿ, ನನ್ನಿಂದಲೇ ಆಗುತ್ತೆ ಅನ್ನೋ ಶಬ್ದವನ್ನು ಮೊದಲು ತೆಗೆದಾಕ್ರಿ. ನಾನು ಅವ್ರದ್ದು ಯಾಕೆ ನಾನು ಕೇಳೋದು ತೆಗೆದಾಕ್ರಿ. ನಾನು ಅನ್ನೋದು ಬಿಟ್ಟು ನಾವು ಅಂತ ಮೊದಲು ತಗೊಂಡ್ ಬನ್ರಿ. ಜೊತೆಗೆ ಸಂಸ್ಥೆ ಉಳಿಬೇಕು, ಕಾರ್ಮಿಕ ಉಳಿಬೇಕು. ಈ ವಿಷಯದಲ್ಲಿ ನೀವುಗಳು ಎಲ್ಲ ಸಂಘಟನೆ ಪ್ರಮುಖರನ್ನು ಕರೆದು ಬೆಂಗಳೂರು ಮಟ್ಟದಲ್ಲಿ ಒಂದು ಸಭೆಯನ್ನು ಮಾಡ್ರಿ. ಅಲ್ಲಿ ಒಂದು ನಿರ್ಣಯ ತಗೊಳ್ರಿ. ಯಾವ ನಾಯಕ ಹೋಗ್ಬೇಕು ಸರ್ಕಾರದ ಮುಂದೆ, ಆಡಳಿತ ಮುಂದೆ ಮುಂದೆ ಅಂತೇಳಿ ಅಲ್ಲಿ ಒಂದು ನಿರ್ಧಾರ ಮಾಡಿಬಿಟ್ಟು ಕಳಿಸಿಕೊಡ್ರಿ. ಒಂದೇ ಒಂದು ಹೋಗ್ಬೇಕು ಹೆಸರು ಏನು? ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘ. ಮತ್ತೊಂದು ಸರಿ ಹೇಳ್ತೀನಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಸಂಘ ಅನ್ನುವ ಒಂದೇ ಹೆಸರಿನಲ್ಲಿ ಒಂದೇ ಬೇಡಿಕೆಯಲ್ಲಿ ಸರ್ಕಾರದ ಮುಂದೆ ಹೋಗಬೇಕು. ಅವಾಗ ಏನಾಗ್ತದೆ, ನಮ್ಮ ಯೂನಿಟಿ ಬರ್ತದೆ. ಅವಾಗ ನಾವೆಲ್ಲ ಕಾರ್ಮಿಕರುಗಳು ಮತ್ತು ಎಲ್ಲ ಸಂಘಟನೆಗಳು ಒಂದು ಬೆಂಬಲ ಕೊಡೋಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಮುಂದೆ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋಕ್ಕೆ ಆಗ್ತದೆ. ಇಲ್ಲ ಅಂದ್ರೆ ಇವತ್ತಲ್ಲ, 2020 ಕಳೆದೋಯ್ತು, 24 ಕಳೆದೋಯ್ತು, ಎಲ್ಲವೂ ಕಳ್ಕೊಂಡೇ ಹೋಗ್ತೀವಿ ಹೊರತು ಪಡ್ಕೊಳ್ಳೋದು ಬಹಳ ಕಡಿಮೆ. ಮಾನ್ಯ ಅನಂತ ಸುಬ್ಬರಾವ್ ಅವರೇ, ಮಾನ್ಯ ಚಂದ್ರಶೇಖರ್ ಅವರೇ, ನಿಮ್ಮಿಬ್ಬರಲ್ಲಿ ಕಳಕಳಿ ವಿನಂತಿ, ದಯಮಾಡಿ ನಿಮ್ಮಿಬ್ಬರ ಒಂದು ಹಠವನ್ನು ಬಿಡ್ರಿ. ಕಾರ್ಮಿಕರಿಗಾಗಿ ಸಂಸ್ಥೆಯಲ್ಲಿ ಇರುವಂತಹ ಯೂನಿವರ್ಸಲ್ ಸಮಸ್ಯೆ ಅದು ವೇತನ ಪರಿಷ್ಕರಣೆ. ಆ ವಿಷಯದಲ್ಲಿ ನೀವಿಬ್ಬರು ಒಂದು ಪ್ಲಾಟ್ಫಾರ್ಮ್ ಸಿದ್ಧ ಮಾಡ್ರಿ. ಎಲ್ಲಾ ಸಂಘಟನೆ ಪ್ರಮುಖರನ್ನು ಕರೀರಿ. ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಎಲ್ಲ ಟ್ರೇಡಿನಲ್ಲಿ ರಿಜಿಸ್ಟ್ರೇಷನ್ ಆಗಿರುವಂತಹ ಎಲ್ಲ ಸಂಘಟನೆ ಪ್ರಮುಖರನ್ನು ಕರೀರಿ. ಅಧಿಕಾರಿಗಳ ಸಂಘಟನೆಯವರನ್ನು ಕರೀರಿ. ಸೂಪರ್ವೈಸರ್ ಮತ್ತು ಮೇಲ್ವಿಚಾರಕ ಅಧೀಕ್ಷಕರ ಅವರನ್ನು ಕರೀರಿ. ಜೊತೆಗೆ ನಿವೃತ್ತಿಯಾದಂಥ ನೌಕರನ್ನು ಕರೀರಿ. ಎಲ್ಲರದ್ದು ಸಮಸ್ಯೆಯಲ್ಲಿ ಎಲ್ಲರದ್ದು ನಿರ್ಣಯ ಮಾಡಿ ಅಂತಿಮವಾಗಿ ಒಂದು ಪಟ್ಟಿಯನ್ನು ತಯಾರು ಮಾಡಿ ನಾವು ಮ್ಯಾನೇಜ್ಮೆಂಟ್ ಮುಂದೆ ಸರ್ಕಾರದ ಮುಂದೆ ಹೋದಾಗ ಮಾತ್ರವೇ ನಮಗೊಂದು ಜಯ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ. ನಾನು ಒಂದೇ ಒಂದು ಕಾರ್ಮಿಕರ ಮನಸ್ಥಿತಿ ನೀವು ಅರ್ಥ ಮಾಡ್ಕೊಳ್ರಿ. ನೀವು ಮಾಡುವಂಥ ನಿರ್ಧಾರಕ್ಕೆ ಎಲ್ಲರೂ ತಾಳಾಗ್ತಾರಂತಲ್ಲ, ಕಾರ್ಮಿಕರು ಬಹಳ ಹುಷಾರಿದ್ದಾರೆ. ದಯಮಾಡಿ ಈ ಹೋರಾಟದಲ್ಲಿ ಈ ಬರುವಂಥ ಒಂದು ಇಡುವಂಥ ಹೆಜ್ಜೆ ಅದು ಬಹಳ ಜವಾಬ್ದಾರಿ ಆಗಿರಬೇಕು. ಅದು ಐಕ್ಯತೆ ಒಂದು ಹೆಜ್ಜೆ ಇಡಬೇಕು. ಯಾವುದೇ ಸಂಘಟನೆ ಕ್ರೆಡಿಟ್ ಬೇಡ, ಒಂದೇ ಒಂದು ಸಂಘಟನೆ ಹೆಸರು ಮಾಡಿ ದಯವಿಟ್ಟು. ಒಂದೇ ಒಂದು ಹೆಸರಲ್ಲಿ ನಾನು ಆಗಲೇ ಹೇಳ್ದಂಗೆ ಆ ಹೆಸರಿನಲ್ಲಿ ಹೋಗ್ರಿ. ನಾಯಕರು ಯಾರು ವೈಯಕ್ತಿಕ ಹೆಸರು ಬೆಳೆಯೋದು ಬೇಕಾಗಿಲ್ಲ. ಸಂಸ್ಥೆ ಕಾರ್ಮಿಕರು ಬೆಳೀಲಿ, ಸಂಸ್ಥೆ ಬೆಳೀಲಿ, ಅವಾಗ ನಾವೆಲ್ಲರೂ ಉಳಿತೀವಿ, ನೀವು ಉಳಿತೀರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ನಿಮಗೇನಾದರೂ ನಾನು ಕರೆದಾಗ ಅವ್ರು ಬರಲ್ಲ, ಅವ್ರು ಕರೆದಾಗ ನಾನು ಬರಲ್ಲ ಅನ್ನೋದು ಇವೆಲ್ಲ ತ್ಯಾಗ ಮಾಡೋದು ಬಿಡ್ರಿ ದಯಮಾಡಿ. ಇವೆಲ್ಲ ವೈಯಕ್ತಿಕವಾಗಿ ಹಿತಾಸಕ್ತಿಗಳು ಬಿಡ್ರಿ ದಯಮಾಡಿ. ಈ ವಿಡಿಯೋ ಮುಖಾಂತರವಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಸಂಘಟನೆ ಪ್ರಮುಖರು ವಿನಂತಿಸ್ತೇನೆ. ಒಂದು ವೇಳೆ ಅವರಿಬ್ಬರನ್ನು ಸೇರಿಸೋದಕ್ಕೆ ಯಾರಾದರೂ ಮುಂದಾಳತ್ವ ವಹಿಸಿದ್ರೆ ದಯವಿಟ್ಟು ನೀವು ಮುಂದಾಳತ್ವ ವಹಿಸ್ರಿ. ಒಂದು ವೇಳೆ ಆಗಿಲ್ಲಪ್ಪ ಅಂತಂದ್ರೆ ದಯಮಾಡಿ ನಾನು ಯಾರನ್ನ ಸಂಪರ್ಕಿಸೋದಾದ್ರೆ ನಾನು ಇಲ್ಲಿಂದ ಯಾದಗಿರಿಯಿಂದ ಬರ್ತೇನೆ. ಬೆಂಗಳೂರಿನಲ್ಲಿ ಎಲ್ಲಾ ಸಂಘಟನೆಗಳು ವಿಶೇಷವಾಗಿ ಅನಸುಬ್ಬರವ್ರನ್ನ, ಚಂದ್ರ ಅವ್ರನ್ನ ಕೂಡಿಸಿ ಒಂದು ಐಕ್ಯತೆ ತರೋದಕ್ಕಾಗಿ ನಾನೊಂದು ಪ್ಲಾಟ್ಫಾರ್ಮ್ ಸಿದ್ಧ ಮಾಡೋಕ್ಕೆ ನಾನು ಸಿದ್ಧಾಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಅರ್ಥ ಈ ವಿಡಿಯೋ ಮುಖಾಂತರ ಕೇಳೋದಷ್ಟೇ, ಎಲ್ಲರೂ ಒಂದಾಗ್ರಿ, ಅವಾಗ ಮ್ಯಾನೇಜ್ಮೆಂಟ್ ಹೋದಾಗ ಮಾತ್ರ ನಮಗೆ ಜಯ ಸಿಗುತ್ತೆ ಅಂತ ಹೇಳ್ತಾ ಈ ಸಮಯದಲ್ಲಿ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲ ವಿನಂತಿಸ್ತೇನೆ. ನನ್ನ ಹೆಸರು ದೇವದಾನ್, ಸಹಾಯಕ ಲೆಕ್ಕಿಗ.
ಈಗ ಮೆಜೆಸ್ಟಿಕ್ನಲ್ಲಿ ಬಸ್ ಹತ್ತಲು ಸಾಲಾಗಿ ನಿಂತು ಬಸ್ ಹತ್ತುತ್ತಿದ್ದಾರೆ. ಇದೊಂದು ಉತ್ತಮ ಬೆಳವಣಿಗೆ. Luxury bus sleeping chair, blanket,
India में पहली बार 7 star buses launch हुई है, जो आपको रोड पे ही plane की बिजनेस क्लास वाली फील देने वाली है।
tracking, washroom ಇನ್ನಿತರ ಸೌಲಭ್ಯದೊಂದಿಗೆ ಬಸ್ಸು
दिल्ली से मनाली चलने वाली इन बसेस में सबसे पहले आपका welcome रिफ्रेशमेंट्स के साथ किया जाता है।
launch ಆಗಿದೆ.
उसके बाद आपको 5 कोर्स मील सर्व किया जाता है। कंफर्टेबल जर्नी के लिए इसमें रिक्लाइनर्स दिए जाते हैं, ब्लैंकेट्स दिए जाते हैं, टेम्परेचर कंट्रोल्ड कैबिन दिया जाता है। इतना अच्छा सस्पेंशन है कि आपको कोई जर्क भी महसूस नहीं होगा। मेरे जैसे।
ಕನ್ನಡ ಪರ ಹೋರಾಟಗಾರರು ದಿನಾಂಕ 22 ಮತ್ತು 3 2025ರ ಕರ್ನಾಟಕ ಬಂದ್ ಭಾಗಶಃ ಬಂದ್ ಆಗಿದೆ. ಕೆಎಸ್ಆರ್ಟಿಸಿ ನೌಕರರಿಗೆ ಸರಿಸಮಾನ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಹಲವಾರು ಸಾರಿಗೆ ನೌಕರರು ವೇತನ ಪರಿಷ್ಕರಣೆ ಕುರಿತು ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಕಾರಣ ಸರ್ಕಾರ, ಆಡಳಿತ ಮತ್ತು ಸಂಘಟನೆ ಕೂಡಿ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು. ನನ್ನ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Thank you for watching my video.